ಬರೀ 15,000 ರೂಪಾಯಿಗೆ ನಾನು ನಿಮಗೆ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಬರೀ 18,000 ರೂಪಾಯಿಗೆ 2016 ಮಾಡೆಲ್ ಡ್ಯುಯೆಟ್ ಕೊಡ್ತಾ ಇದ್ದೇನೆ. ಇವತ್ತು ಎರಡು ಗಾಡಿನ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ನಿಮಗೆ ವೆಹಿಕಲ್ಗಳೆಲ್ಲ ಸಿಗಬಹುದು, ಬಟ್ ನಾನು ಕೊಡೋ ರೇಟಲ್ಲಿ ನಿಮಗೆ ಸಿಗುತ್ತಾ ಅಂದ್ರೆ ನೀವು ಆಲೋಚನೆ ಮಾಡಲೇಬೇಕು. ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ನಾನು ನಿಮಗೆ ಇವತ್ತು ಎರಡು ಗಾಡಿಯನ್ನು ನಾನು ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. 2011 ಮಾಡಲ್ ಪ್ಯಾಷನ್ ಪ್ರೋ ಅನ್ನು, 2011 ಮಾಡಲ್ ಪ್ಯಾಷನ್ ಪ್ರೋ ನಾನು ನಿಮಗೆ ಬರೀ 14,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 14,999 ರೂಪಾಯಿ ಕೊಡ್ತಾ ಇದ್ದೇನೆ. ಸಿಗಲ್ಲ, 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 ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಆದ್ರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. 2006 ಮಾಡಲ್ ಪ್ಯಾಷನ್ ಪ್ಲಸ್ ನಿಮಗೆ ಸಿಗಲ್ಲ ಈ ರೇಟಿಗೆ. ಅಂತದ್ರಲ್ಲಿ 2011 ಮಾಡಲ್ ಸ್ವಲ್ಪ ಕಂಡೀಷನ್ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ ಅಂದ್ರೆ ನೀವೆಂತ ಆಲೋಚನೆ ಮಾಡಲೇಬೇಕು. 5,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, ಕೆಂಪು ಕಲರ್ ಗಾಡಿ, ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಲೇಡೀಸ್ಗಳಿಗೆ ಇಷ್ಟ ಆಗುವಂತ ಒಂದು ಕಲರ್. ಅಂತದ್ರಲ್ಲಿ ಈ ಕಲರ್ ಒಂದು ಚೂರು ಪೇಡ್ ಆಗಲಿಲ್ಲ, ಒಳ್ಳೆ ಶೈನಿಂಗ್ ಇದೆ, ನೋಡ್ಲಿಕ್ಕೆ ಲುಕ್ ಆಗಿದೆ, ಅಟ್ರಾಕ್ಷನ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ನಾನು ನಿಮಗೆ ಬರೀ 17,999 ರೂಪಾಯಿ ಕೊಡ್ತಾ ಇದ್ದೇನೆ. ಈ ಎರಡು ವೆಹಿಕಲ್ ಅನ್ನು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಎರಡು ಟೈರ್ ಹೊಸತ್ತು, self condition vehicle, SRB number plate ಇದೆ, ಇನ್ಸೂರೆನ್ಸ್ ಇದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಬಾಡಿ ಒಳ್ಳೇದಿದೆ. ನಿಜವಾಗ್ಲೂ ಕೂಡ ಯಾರು ಕೂಡ ಬೇಜಾರು ಮಾಡ್ಕೋಬಾರ್ದು. ಯಾರು ಮೊದಲು ಕಾಲ್ ಮಾಡ್ತಾರೋ, ಯಾರು ಮೊದಲು ಕಾಲ್ ಮಾಡ್ತಾರೋ ಅವರಿಗೆ ಈ ಗಾಡಿ ಸಿಗ್ಬೋದು. ನನಗಂತೂ ತುಂಬಾನೇ ಖುಷಿ ಆಗ್ತದೆ ಈ ಗಾಡಿ ನೋಡುವಾಗ, ತುಂಬಾನೇ ಖುಷಿ ಆಗ್ತದೆ. ಇದ್ರ ಇಂಜಿನ್ ನಿಮಗೆ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ರನ್ನಿಂಗ್ ಕಂಡೀಷನ್ ವೆಹಿಕಲ್, ಇವೆರಡು ಕೂಡ ರನ್ನಿಂಗ್ ಕಂಡೀಷನ್ ವೆಹಿಕಲ್. ಡ್ಯುಯೆಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ಡ್ಯುಯೆಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇದಕ್ಕಿಂತ ಚೆನ್ನಾಗಿ ಡ್ಯುಯೆಟ್ ಇದೆ, ಇದಕ್ಕಿಂತ ಚೆನ್ನಾಗಿ ಡ್ಯುಯೆಟ್ ಇದೆ. ಲೈವ್ ಅಲ್ಲಿ ಹೇಳ್ತಾ ಇದ್ದೆ, ನನಗೆ ಏನು ಹೆದರಿಕೆ ಇಲ್ಲ. ಪಾಪ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಗ್ರಾಹಕರುಗಳಿಗೆ ನಾನು ನ್ಯಾಚುರಲ್ ಆಗಿ ಮಾತಾಡಿ ಗಾಡಿ ಕೊಡ್ತಾ ಇದ್ದೇನೆ. ಸೊ ನಾನು ಎಲ್ರಿಗೂ ಇಷ್ಟ ಆಗ್ತಾ ಇದ್ದೇನೆ. ಇವಾಗ ಕೂಡ ನಿಮಗೆ ನ್ಯಾಚುರಲ್ ಆಗಿ ಹೇಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಸಣ್ಣ ಪುಟ್ಟ ಅಂತ ಕೆಲಸಗಳಿದೆ, ಆದರೆ ಇದರಲ್ಲಿ ನಿಮಗೆ ಕೆಲಸ ಇಲ್ಲ. ಇದರಲ್ಲಿ ಸಣ್ಣ ಪುಟ್ಟ ಕೆಲಸ ಇದೆ, ಆದರೆ ಇದರಲ್ಲಿ ನಿಮಗೆ ಸಣ್ಣ ಪುಟ್ಟ ಕೆಲಸ ಇಲ್ಲ. ಯಾಕಂದ್ರೆ ಇದಂತೂ ತುಂಬಾ ಚೆನ್ನಾಗಿದೆ. ಬರೀ 17,999 ರೂಪಾಯಿಗೆ 2015-16 ಮಾಡಲ್ ನಿಮಗೆ ಹೀರೋ ಡ್ಯುಯೆಟ್ ಕೊಡ್ತಾ ಇದ್ದಾನೆ. 2015-16 ಮಾಡಲ್ ಡ್ಯುಯೆಟ್ ಕೊಡ್ತಾ ಇದ್ದಾನೆ ನಿಮಗೆ. ನಾನು ಬರೀ 17,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋ ಅಲ್ಲಿ ಇದು ನಿಮಗೆ ರನ್ನಿಂಗ್ ಕಂಡೀಷನ್ ಗಾಡಿ, ಇದು ನಿಮಗೆ ರನ್ನಿಂಗ್ ಕಂಡೀಷನ್ ಗಾಡಿ. ಸಣ್ಣ ಪುಟ್ಟ ಅಂತೆಲ್ಲ ಇಂಜಿನ್ ಸೌಂಡ್ ಸ್ವಲ್ಪ ಚೇಂಜಸ್ ಇದೆ. ನಿಮಗೆ 25,000 27,000 ರೇಟ್ ಇದೆ. ಸೊ ನಾನು ನಿಮಗೆ ಇವಾಗ ಡಿಸ್ಕೌಂಟ್ ಮಾಡಿ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಸಣ್ಣ ಪುಟ್ಟ ಕೆಲಸ ಇದ್ರೆ ನೀವು ಮಾಡ್ಕೊಳ್ಳಿ. ಇಂಜಿನಲ್ಲೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಸೌಂಡ್ ಬರ್ತಾ ಇದೆ. ನೀವೆಲ್ಲ ಇಂಜಿನ್ ಕೆಲಸ ಇವಾಗಲ್ಲಾದರೂ ನಿಮಗೆ ಆಮೇಲೆ ಮಾಡಲಿಕ್ಕೆ ಬರ್ಬೋದು. ಇವಾಗ ಒಟ್ಟಿನಲ್ಲಿ ರನ್ನಿಂಗ್ ಕಂಡೀಷನ್ ಗಾಡಿ, ಸೆಲ್ಫ್ ಕಂಡೀಷನ್ ಗಾಡಿ. ಇರೋ ಸಮಸ್ಯೆ ನಾನು ನಿಮಗೆ ಹೇಳಬೇಕಲ್ಲ, ಇರೋ ಸಮಸ್ಯೆ ನಾನು ನಿಮಗೆ ಹೇಳ್ಬಿಟ್ಟು ಕೊಡಬೇಕಲ್ಲ. ಸೊ ನಾನು ನಿಮಗೆಲ್ಲ ಮಾಹಿತಿ ಕೊಡ್ತಾ ಇದ್ದೇನೆ, ನಾನು ನಿಮಗೆಲ್ಲ ಮಾಹಿತಿ ಕೊಡ್ತಾ ಇದ್ದೇನೆ. ನನಗೆ ಏನು ಟೆನ್ಷನ್ ಇಲ್ಲ, ನಾನು ಯಾರಿಗೂ ಹೆದರಲ್ಲ. ಯಾಕೆಂದರೆ ನನ್ನ ಅಭಿಮಾನಿಗಳಿಗೆ, ನನ್ನ ಗ್ರಾಹಕರುಗಳಿಗೆ ಇರೋ ಮಾಹಿತಿ ಕೊಟ್ಟು ನಾನು ನಿಮಗೆ ಗಾಡಿ ಕೊಡ್ತಾ ಇದ್ದೇನೆ. ನನ್ನನ್ನು ನಂಬ್ಕೊಂಡು ಏನು ಗಾಡಿ ಪರ್ಚೇಸ್ ಮಾಡಲಿಕ್ಕೆ ನೀವು ಬರ್ತೀರೋ, ನಾನು ನಿಮಗೆ ಒಳ್ಳೆ ರೀತಿಯಲ್ಲೇ ಹೇಳಿಕೊಡ್ತಾ ಇದ್ದೇನೆ. ಪಾಪ ನಮಗೆ ಯಾರಿಗೆ ಇಷ್ಟ ಆಗುತ್ತೋ ಅವ್ರು ಬರ್ತಾರೆ, ಅವರಿಗೆ ಬೇಕಾದರೆ ಬರ್ತಾರೆ, ಇಲ್ಲ ಅಂದಿಲ್ಲ. ಯಾಕೆಂದ್ರೆ ಹಾಗಂದ್ಬಿಟ್ಟು ನಾನು ಅವರಿಗೆ ಇಲ್ದಿರೋ ಸಮಸ್ಯೆ ಎಲ್ಲ ನಿಮಗೆ ಎಲ್ಲದ ಗಾಡಿಗಳು ಕೊಡಲ್ಲ. ಯಾಕೆಂದ್ರೆ ಇಷ್ಟರವರೆಗೆ ನಾನು ಎಲ್ಲ ಸಮಸ್ಯೆಗಳನ್ನು ಹೇಳ್ಬಿಟ್ಟು ಗಾಡಿ ಕೊಟ್ಟಿರೋದು. ಯಾಕೆ ನಮ್ಮ ಗಾಡಿ ಸೆಲ್ ಆಗ್ಲಿಲ್ವಾ, ರಾಜ್ಯದ ಮೂಲೆ ಮೂಲೆ ಜನ ವಿಸಿಟ್ ಮಾಡ್ತಿಲ್ವಾ? ಯಾಕೆ ವಿಸಿಟ್ ಮಾಡ್ತಾರೆ? ಇರೋ ಸತ್ಯ ಹೇಳಿದ್ರೆ ಯಾರು ವಿಸಿಟ್ ಮಾಡ್ತಾರೆ? ನಾನು ನಿಮಗೆ ಬರೀ 14,999 ರೂಪಾಯಿಗೆ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ಕೊಡ್ತಾ ಇದ್ದೇನೆ. ನಿಮಗೆ HSRP number plate ಆದಂಥ ವೆಹಿಕಲ್ ಕೊಡ್ತಾ ಇದ್ದೇನೆ. ಎರಡು ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾ ಎರಡು ವೆಹಿಕಲ್ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಸಿಗಲ್ಲ, ಸಿಗಲ್ಲ, ನಿಮಗೆ ಈ ರೇಟಿಗೆ ಸಿಗಲ್ಲ. ಆದರೆ MM Sharafuddin ನಾನು ಕೊಡ್ತಾ ಇದ್ದೇನೆ. ನನ್ನ ಕಡೆಯಿಂದ ನಿಮಗೆ ಸಿಗ್ತಾ ಇದೆ, ನನ್ನ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ. ಡ್ಯುಯೆಟ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. ಎರಡು ಟೈರ್ ಹೊಸತ್ತು, ಸೆಲ್ಫ್ ಕಂಡೀಷನ್, 5-6 ಸಾವಿರ ರೂಪಾಯಿ ಸ್ಟೀಲ್ ಗಾಡಿ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ. HSRP number plate ಆಗಿದೆ. ರನ್ನಿಂಗ್ ಕಂಡೀಷನ್ ವೆಹಿಕಲ್. ನಿಮಗೆ ಪ್ಯಾಷನ್ ಪ್ರೋ ನೋಡ್ಬೋದು, ನಿಮಗೆ ಪ್ಯಾಷನ್ ಪ್ರೋ ನೋಡ್ಬೋದು. ನಿಮಗೆ ನೋಡಿ, ಹಿಂದ್ಗಡೆ ಪ್ಯಾಷನ್ ಪ್ರೋ ಟೈರ್ ತುಂಬಾ ಚೆನ್ನಾಗಿದೆ. ಬರೀ 14,999 ರೂಪಾಯಿಗೆ ನಾನು ನಿಮಗೊಂದು ಸೈಕಲ್ ರೇಟಲ್ಲಿ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ. ನಾನು ನಿಮಗೊಂದು ಸೈಕಲ್ ರೇಟಲ್ಲಿ ಪ್ಯಾಷನ್ ಪ್ರೋ ಕೊಡ್ತಾ ಇದ್ದೇನೆ. ನೋಡಿ, ನಿಮಗೆ Passion Pro HSRP number plate ಸಮೇತ ಆಗಿದೆ. ಎರಡು ವೆಹಿಕಲ್ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಡ್ಯುಯೆಟ್ ನೋಡುವಾಗಲೇ ಖುಷಿ ಆಗುತ್ತೆ, ಡ್ಯುಯೆಟ್ ನೋಡುವಾಗಲೇ ಖುಷಿ ಆಗುತ್ತೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ. ಟೈರ್ ತುಂಬಾ ಚೆನ್ನಾಗಿದೆ. ಡ್ಯುಯೆಟ್ ಬಗ್ಗೆ ಮಾತಾಡೋಂಗಿಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗಬಹುದು. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು ಎರಡು ವೆಹಿಕಲ್ ಅನ್ನು ನನಗೆ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ಡ್ಯುಯೆಟ್ 2016 ಮಾಡಲ್ ವೆಹಿಕಲ್ ಅನ್ನು 17,999 ರೂಪಾಯಿ ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ 2011 ಮಾಡಲ್ ಪ್ಯಾಷನ್ ಪ್ರೋ ಅನ್ನು ನಾನು ನಿಮಗೆ ಇಲ್ಲಿ 14,999 ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ಎರಡು ವೆಹಿಕಲ್ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ ಖುಷಿಯಾಗಿದ್ರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ರೆ, ಈ ಮಾತಾಡ್ತಿರೋ ಯೂಟ್ಯೂಬರ್ ನಿಮಗೆ ಖುಷಿಯಾಗಿದ್ರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ನಿಮಗೆ ನಾನು ಅಪ್ಲೋಡ್ ಮಾಡೋ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಆಫರಲ್ಲಿ ಕೊಡೋ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, MM Sharafuddin ನಾನು ಅಪ್ಲೋಡ್ ಮಾಡುವ ಯಾವುದೇ ವಿಡಿಯೋಗಳಾಗಬಹುದು, ನಿಮಗೆ ಎಲ್ಲನೂ ನೋಡಬೇಕಂತಿದ್ರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.